ನಮಸ್ಕಾರ ಇದು ಕೆಂಗೇರಿ ವಾಹಿನಿ ಹೇಗಿದರೆಲ್ಲರೂ ನಾನು ನಿಮ್ಮ ಶಯಾನ್ ಸ್ನೇಹಿತರೆ ಕಳೆದ ಎರಡರಿಂದ ಮೂರು ದಿನಗಳಿಂದ ಸಾಕಷ್ಟು ಒಂದು ಪದ ನಟ್ಟು ಬೋಲ್ಟ್ ಎನ್ನುವ ಪದ ಬಹಳಷ್ಟು ಚರ್ಚೆಗೆ ಪಾತ್ರವಾಗಿದೆ ಏನೀ ನಟ್ಟು ಬೋಲ್ಟಿನ ಚರ್ಚೆ ಇದರ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋನಲ್ಲಿ ನೀಡುತ್ತಾ ಹೋಗುತ್ತೇನೆ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನೆ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರು ನಟ್ಟು ಬೋಲ್ಟು ಟೈಟ್ ಮಾಡುತ್ತೇವೆ ಎನ್ನುವ ಒಂದು ಪದ ಬಳಕೆ ಮಾಡುತ್ತಾರೆ ಈ ಒಂದು ಪದ ಅನೇಕ ರೀತಿಯಾಗಿ ಚರ್ಚೆಯಾಗುತ್ತದೆ ಸಾಕಷ್ಟು ಚರ್ಚೆಗಳು ಪರವಾಗಿದ್ದರೆ ಒಂದಿಷ್ಟು ಚರ್ಚೆಗಳು ವಿರೋಧವಾಗಿಯೂ ಕೂಡ ಇದೆ ಈ ಪರ ವಿರೋಧದ ಚರ್ಚೆಯನ್ನು ಈ ವಿಡಿಯೋನಲ್ಲಿ ಮಾಡುತ್ತಾ ಹೋಗಲ್ಲ ಆ್ಯಕ್ಚುಲಿ ಏನು ಈ ನಟ್ಟು ಬೋಲ್ಟಿನ ವಿಚಾರ ಏಕೆ ಬಂತು ಇದರ ಕುರಿತು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋನಲ್ಲಿ ನೀಡುತ್ತೇನೆ ಚಲನಚಿತ್ರೋತ್ಸವ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ನಟ ನಟಿಯರು ಕಲಾವಿದರು ಭಾಗಿಯಾಗಬೇಕಿತ್ತು ಆದರೆ ಒಂದಿಷ್ಟು ಮಂದಿ ಭಾಗಿಯಾಗಲಿಲ್ಲ ಇದರ ಕುರಿತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರವರು ವೇದಿಕೆಯಲ್ಲಿ ಮಾತನಾಡುತ್ತಾರೆ ಶೂಟಿಂಗ್ ವಿಚಾರಕ್ಕಾಗಿ ನೀವು ನನ್ನ ಬಳಿ ಬರುತ್ತೀರಾ ಆದರೆ ಚಲನಚಿತ್ರೋತ್ಸವದ ಸಮಯದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ ಈ ಕಾರ್ಯಕ್ರಮ ನಿಮಗಾಗಿ ಮಾಡಿರುವ ಕಾರ್ಯಕ್ರಮ ಆದರೆ ನೀವುಗಳೇ ಬಂದಿಲ್ಲ ಎಂದು ಡಿ ಕೆ ಶಿವಕುಮಾರ್ ಅವರು ಮಾತನಾಡುತ್ತಾರೆ ಮೇಕೆದಾಟು ಪಾದಯಾತ್ರೆ ನನ್ನ ಲಾಭಕ್ಕಾಗಿ ಇರಲಿಲ್ಲ ಇದು ಸಂಪೂರ್ಣ ಬೆಂಗಳೂರಿಗೆ ಕುಡಿಯುವ ನೀರು ಒದಗಿಸಲು ಮಾಡಲಾಗಿದ್ದ ಒಂದು ಹೋರಾಟ ಚಿತ್ರರಂಗದವರು ಕೂಡ ಈ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಳ್ಳಿಲ್ಲ ಚಿತ್ರರಂಗ ಬೆಂಬಲ ನೀಡದಿದ್ದರೂ ಕರ್ನಾಟಕದ ಹಕ್ಕುಗಳಿಗಾಗಿ ಹೋರಾಟ ಮುಂದುವರಿಸುತ್ತೇವೆ ಅದರ ರಾಜಕೀಯ ನಿಲುವು ನನಗೆ ಗೊತ್ತಿದೆ ಎಂದು ಹೇಳಿದ ನಂತರ ಶೂಟಿಂಗ್ ಸಬ್ಸಿಡಿ ಬಗ್ಗೆ ನಾವು ಏನು ಮಾಡಬೇಕು ಎಂದು ಬಹಳ ಚೆನ್ನಾಗಿ ಗೊತ್ತಿದೆ ನಿಮ್ಮ ನಟ್ಟು ಬೋಲ್ಟ್ ಎಲ್ಲಿ ಟೈಟ್ ಮಾಡಬೇಕು ಎಂದು ಬಹಳ ಚೆನ್ನಾಗಿ ಗೊತ್ತಿದೆ ಎನ್ನುವ ಒಂದು ಹೇಳಿಕೆ ಬಹಳಷ್ಟು ಚರ್ಚೆಗೆ ಪಾತ್ರವಾಗಿದೆ ಒಂದಿಷ್ಟು ನಟ ನಟಿಯರು ಈ ಸ್ಟೇಟ್ಮೆಂಟ್ ಕುರಿತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ವಿರೋಧ ಪಕ್ಷಗಳ ಜೆ ಡಿ ಎಸ್ ಆಗಿರಲಿ ಬಿ ಜೆ ಪಿ ಆಗಿರಲಿ ಇದನ್ನು ಟೀಕೆಯನ್ನು ಮಾಡುತ್ತಿರುವುದನ್ನು ನಾವು ಗಮನಿಸಬಹುದು ಟಿಕೆ ಶಿವಕುಮಾರ್ ನೀಡುವ ಒಂದು ಹೇಳಿಕೆ ಸಂಪೂರ್ಣ ರೀತಿಯಾಗಿ ತಪ್ಪಿದೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ ಏಕೆಂದರೆ ಚಲನಚಿತ್ರೋತ್ಸವ ಏನಿದೆ ಅದು ಸ್ಟಾರ್ಸ್ ಆಗಿರಲಿ ಅಂದರೆ ನಟ ನಟಿಯರಿಗೋಸ್ಕರ ಮಾಡಲಾಗಿರುವ ಒಂದು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಟ ನಟಿಯರು ಕೂಡ ಭಾಗಿಯಾಗಬೇಕಿತ್ತು ವೀಕ್ಷಕರೇ ತಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ ಸ್ವಾತಂತ್ರ್ಯ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ವಿಡಿಯೋವನ್ನು ಶೇರ್ ಮಾಡಿ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ ಕೆ ಶಿವಕುಮಾರ್ ಗೌರವಾನ್ವಿತ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಸಹೇರೇ ಬಸವರಾಜ್ ವುರಟಿ ಸಾಹೇಬ್ರೆ ಜಾಜ್ ರವರೇ ಶಿವರಾಜ್ ಕುಮಾರ್ ರವ್ರೆ ಅಧ್ಯಕ್ಷತೆ ವಹಿಸ್ತಕ್ಕಂಥ ರಿಜ್ವಾನ್ ಅಹಮದ್ರವ್ರೆ ರವರೇ ನಝೀರ್ ರವರೇ ಗೋವಿಂದರಾಜ್ ಅವರೇ ಸಲೀಮ್ರವ್ರೆ ನಟಿ ಉಮಾಶ್ರೀ ಅವರೇ ನಮಗೆ ಎಮ್ ಎಲ್ ಸಿ ಎಲ್ಲ ಅವರು ಇನ್ನೂ ನಮ್ಮ ನಟಿ ಅಂತ ತಿಳ್ಕೊಂಡು ಕೇಳಿ ಟೈಮ್ ಫೋನ್ ಮಾಡಿದಾಗೆಲ್ಲ ನನಗೆ ಇವತ್ತು ಟೈಮ್ ಕೊಟ್ಟಿದ್ದೀನಿ ಶೂಟಿಂಗ್ ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾರೆ ಪ್ರಿಯಾಂಕಾ ಅವರೇ ವಿಶೇಷವಾಗಿ ನಮ್ಮ ಕಿಶೋರ್ ಅವರು ಭಾಳ ಅವರ ವಿಚಾರವನ್ನು ಪ್ರಸ್ತಾವನೆ ಮಾಡಿದ್ರು ಸಾಧು ಕೋಕಿಲಾರ್ ಅವರು ಅವ್ರು ಪೋಲೆಂಡ್ ಅಂಬಾಸಿಡರ್ ಬಂದಿದ್ದಾರೆ ನರಸಿಂಳು ಇದ್ದಾರೆ ಮತ್ತು ನಮ್ಮ ಸೆಕ್ರೆಟ್ರಿ ಇದ್ದಾರೆ ಕಾವೇರಿ ಅವರು ಮತ್ತು ಕಮಿಷನರ್ ಇದ್ದಾರೆ ಇನ್ಫಾರ್ಮೇಷನ್ ಕಮಿಷನರು ಮುಖ್ಯವಾಗಿ ತಾವೆಲ್ಲ ಭಾಳ ಜನ ಕಲಾವಿದರು ಬಂದಿದ್ದೀರಿ ಪ್ರೊಡ್ಯೂಸರ್ಸ್ ಬಂದಿದ್ದೀರಿ ಆಕ್ಟರ್ಸ್ ಬಂದಿದ್ದೀರಿ ಸಪೋರ್ಟ್ ಮಾಡೋರು ಚಲನಚಿತ್ರಕ್ಕೆ ಸ್ಟೇಜ್ ಮೇಲೆ ಇರೋರ್ಕಿಂತ ನಿಮಗೆ ಯಾರ್ಯಾರು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದೀರಿ ನಿಮ್ಮೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಅಭಿನಯ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಆ್ಯಂಡ್ ಐ ವುಡ್ ಲೈಕ್ ಟು ಫಸ್ಟ್ ಥ್ಯಾಂಕ್ ಆಲ್ ದಿ ಗೆಸ್ಟ್ ಟು ಹ್ಯಾವ್ ಕಮ್ ಫ್ರಮ್ ಆಲ್ ಓವರ್ ದಿ ಕಂಟ್ರಿ ಆ್ಯಂಡ್ ದಿ ಗ್ಲೋಬ್ ಫಾರ್ ದಿಸ್ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಅಟ್ ಬ್ಯಾಂಗ್ಳೂರ್ ಗಾರ್ಡನ್ ಸಿಟಿ ಅಟ್ಮೋಸ್ ಇಂಡಿಯಾಂಗ್ ಬ್ಯಾಂಗ್ಳೂರ್ ಏರ್ ಕಂಡೀಷನ್ ಸಿಟಿ ಇಟ್ ಸೆಲ್ಫ್ ದಿಸ್ ಇಸ್ ದಿ ಸ್ಟ್ರೆ ಬ್ಯಾಂಗ್ಳೂರ್ ಮತ್ತು ನಾನು ಇವತ್ತು ಬಹಳ ಜನ ಎಲ್ಲ ಕಲಾವಿದರೆಲ್ಲ ಮಾತಾಡಿದ್ದಾರೆ ಚೀಫ್ ಮಿನಿಸ್ಟರ್ ಕೂಡ ಮಾತಾಡಿದ್ದಾರೆ ಉತ್ತಮ ಸಾಹಿತ್ಯ ಸಂಗೀತ ಸಿನಿಮಾ ನಮ್ಮ ಸಂಸ್ಕೃತಿನೇ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ ಈ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಚಿತ್ರರಂಗ ನಡೀತಾ ಇದೆ ಸರ್ವೆ ನೋಡಿದ್ದೀನಿ ನಾನು ಇದ್ರ ಬಗ್ಗೆ ಸುಮಾರು ಹದಿನೆಂಟು ಪರ್ಸೆಂಟು ಪಾಪ್ಯುಲೇಷನ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು ನಮ್ಮ ಫಿಲಂ ಇಂಡಸ್ಟ್ರಿ ಡೈರೆಕ್ಟು ಇಂಡೈರೆಕ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋಂಥದ್ದು ಫಿಲಂ ಇಂಡಸ್ಟ್ರಿ ನಾನೊಬ್ಬ ಎಕ್ಸಿಬಿಟರ್ ಆಗಿ ಬೆಳೆದವನು ಇಂದಿರಾ ಗಾಂಧಿ ಹೆಸರಿನಲ್ಲಿ ಚಿತ್ರಮಂದಿರ ಇಟ್ಟಿದ್ದವನು ನಾಲ್ಕು ಚಿತ್ರಮಂದಿರ ಊರಲ್ಲಿತ್ತು ಬಿಟ್ಬಿಟ್ಟು ಎಲ್ಲ ನಮ್ಮ ಟೂರಿಂಗ್ ಟ್ಯಾಕೀಸ್ಗಳು ಇಟ್ಕೊಂಡಿದ್ದೆ ಈಗ ಇಪ್ಪತ್ತ್ಮೂರು ಸ್ಕ್ರೀನ್ ಇದೆ ಆ ಇಪ್ಪತ್ತ್ಮೂರು ಸ್ಕ್ರೀನಲ್ಲಿ ಒಂದಿನವೂ ಕೂತ್ಕೊಂಡು ನೋಡೋಷ್ಟು ನನಗೆ ಭಾಗ್ಯ ಸಿಕ್ಕಲಿಲ್ಲ ಟೈಮ್ ಸಿಕ್ಕಲಿಲ್ಲ ಸೊ ಆದರೂ ಕೂಡ ನನಗೂ ಈ ಚಿತ್ರರಂಗಕ್ಕೂ ನನಗಲ್ಲ ಬೇಕಾದಷ್ಟು ರಾಜಕಾರಣಿಗಳಿಗೂ ಚಿತ್ರರಂಗಕ್ಕೂ ಭಾಳ ನಂಟು ಬೇಕಾದಷ್ಟೆಲ್ಲ ಮಕ್ಕಳುಗಳೆಲ್ಲ ಚಿತ್ರಮಂದಿರಕ್ಕೆ ಎಂಟ್ರಿ ಕೊಟ್ಬಿಟ್ಟು ಪ್ರಮೋಟ್ ಮಾಡಿಬಿಟ್ಟು ರಾಜಕೀಯಕ್ಕೆ ತರಕ್ಕೆ ಬೇಕಾದಷ್ಟಿನ ಪ್ರಯತ್ನ ಮಾಡಿದ್ದಾರೆ ಕೆಲವು ಸಕ್ಸಸ್ ಆಗಿದ್ದಾರೆ ಕೆಲವು ಫೇಲ್ ಆಗಿದ್ದಾರೆ ನಮ್ಮ ರಾಜ್ಯವರಾದಂಥ ಜಯಲಲತಾ ಇರ್ಬೋದು ರಜನಿಕಾಂತ್ ಇರ್ಬೋದು ಇವರೆಲ್ಲ ಹೋಗಿ ಬೇರೆ ಬೇರೆ ರಾಜ್ಯದಲ್ಲಿ ಭಾಳ ಪ್ರಸಿದ್ಧವಾಗಿ ಬೆಳೆದಂಥವ್ರು ರಾಜ್ಯ ನಾಯಕ ರಾಷ್ಟ್ರ ನಾಯಕತ್ವ ಎಲ್ಲ ಚೀಫ್ ಮಿನಿಸ್ಟರ್ಗಳಾಗಿದ್ದೆಲ್ಲ ಎನ್ ಟಿ ಆರ್ ಅಂತವರೆಲ್ಲ ತಮಿಳುನಾಡಲ್ಲೆಲ್ಲ ನಾವೆಲ್ಲ ಗಮ್ಸಿದ್ದೇವೆ ಸೊ ಅವ್ರು ಹೇಳ್ದಂಗೆ ಬೇರೆಯವ್ರ್ ಇಲ್ಲ ಯಾರು ಎಲ್ಲಿ ಬೇಕಾದ್ರು ಬೆಳಿಬೋದು ಮಾಡ್ಬೋದು ಸೊ ಕೆಲವು ನೀವೆಲ್ಲ ಬಣ್ಣ ಹಾಕ್ಕೊಂಡು ನಾಟಕ ಮಾಡ್ತೀರಿ ನಾವು ಬಣ್ಣ ಹಾಕ್ಕೊಳ್ಳ್ದೆ ದಿರಾ ಸಿನಿಮಾ ಮಾಡ್ತಾ ಇದ್ದೀವಿ ಬಣ್ಣ ಹಾಕೊಳ್ದೆ ಸಿನಿಮಾ ಮಾಡ್ತಾ ಇದ್ದೀವಿ ಬಟ್ ನನಗೆ ಈ ಫಿಲಮ್ ಇಂಡಸ್ಟ್ರಿ ಬಗ್ಗೆ ಭಾಳ ಕೋಪ ಬಂದ್ಬಿಟ್ಟಿದೆ ನನಗೆ ಸಿಟ್ಟು ಬಂದ್ಬಿಟ್ಟಿದೆ ಫಿಲಮ್ ಚೇಂಬರ್ ಆಫ್ ಕಾಮರ್ಸು ಈ ಆ್ಯಕ್ಟ್ರ್ಗಳ ಬಗ್ಗೆ ನನಗೆ ಸಿಟ್ಟು ನೋಡ್ತಾ ಇದ್ದಾನೆ ವೆಂಕಟೇಶು ಯಾಕೆ ಅಂದ್ರೆ ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡ್ದವ ಕಷ್ಟ ಕಾಲದಲ್ಲಿ ಬೆಂಗಳೂರಿಗೆ ನೀರಿಗೋಸ್ಕರ ಕೋವಿಡ್ ಸಂದರ್ಭ ನಮ್ಮ ಸ್ವಂತಕ್ಕೆ ನಾವು ನಡಿಲಿಲ್ಲ ಆದರೆ ರಾಜ್ಯದ ಹಿತಕ್ಕೆ ನಾವು ನಡೆದೋ ಸಾಧು ಕೋಕಿಲ ಮತ್ತು ವಿಜಿ ಇಬ್ಬರು ಬಿಟ್ರೆ ಯಾರೂ ಪಾರ್ಟಿಸಿಪೇಟ್ ಮಾಡಲಿಲ್ಲ ನೀವು ಅಸೋಸಿಯೇಷನ್ ಅವ್ರು ಬಂದಿರಿ ನೀವು ಅದನ್ನು ಕಲಾವಿದರ ಪೈ ಕೇಳ್ತಾ ಇದ್ದೀನಿ ನೀವೆಲ್ಲ ಮ್ಯಾನೇಜ್ಮೆಂಟ್ ಅವ್ರು ಕೆಲವರು ಬಂದಿದ್ರಿ ಚೇಂಬರ್ ಅವ್ರು ನಾನೇ ಪರ್ಸನಲ್ ಆಗಿ ಬಂದು ಚೇಂಬರ್ ಕರೆದಿದ್ದೆ ಸೊ ನನಗೆ ಆ್ಯಕ್ಟ್ರಿಗಳು ಇವರೆಲ್ಲ ಕೆಲವರೆಲ್ಲ ಬಳಸ್ಕೊಳ್ತಾರೆ ಆಮೇಲೆ ಬಿಸಾಕ್ತಾರೆ ಸೊ ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡಿ ನಮ್ಮ ಸರ್ಕಾರ ಬಂದ ತಕ್ಷಣ ಫಸ್ಟು ಸಾಧಕ ಗೆಲಗೆ ಅಧ್ಯಕ್ಷರು ಮಾಡಬೇಕು ಅಂತ ನಾನು ಚೀಫ್ ಮಿನಿಸ್ಟ್ರ್ ಇಬ್ಬರು ಮಾತಾಡಿಕೊಂಡು ಅವ್ರಿಗೊಂದು ಒಂದು ಅವಕಾಶ ಒಂದು ಗೌ ಗುರುತಿಸ್ಬೇಕು ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಿಂತ್ಕೊಂಡಿರ್ತಾರೆ ಅವ್ರು ನಾವು ಸಹಾಯ ಮಾಡಬೇಕು ಅಂತೇಳಿ ಇವತ್ತು ಅವ್ರಿಗೆ ನಾವು ಅಧ್ಯಕ್ಷರಾಗಿ ನಾವು ಮಾಡಿದ್ದೇವೆ ಇದು ಇದು ತಲೆಯಲ್ಲಿರಲಿ ನಾವು ಇದನ್ನು ಗಮನಿಸೋದಿಲ್ಲ ಅಂತ ಯಾರೋ ತಿಳ್ಕೊಳಕ್ಕೆ ಹೋಗ್ಬೇಡಿ ನಮಗೆ ಪ್ರತಿ ನಾಡಿ ಮಿಡತ ಮೂಮೆಂಟು ಯಾರ್ಯಾರ ಮೂಮೆಂಟ್ ಏನು ಯಾರ ರಂಗ ಏನು ಎಲ್ಲ ಕೂಡ ನಮಗೆ ಅರಿವಿದೆ ಸೊ ಜಸ್ಟ್ ನಾನು ಇತಿಷಿಯಾಗು ಹೇಳ್ತಾ ಇದ್ದೀನಿ ನಾನು ಕೂಡ ಈ ಸಿ ಒಂದು ಫಿಲಮ್ ಫೀಲ್ಡ್ ಒಬ್ಬ ಎಕ್ಸಿಬಿಟ್ರ್ ನಾನು ಒನ್ ಆಫ್ ದಿ ಬಿಗ್ ಎಕ್ಸಿಬಿಟ್ರ್ ನಾನು ಕೂಡ ಇದನ್ನು ನಾನು ಹೇಳ್ತಾ ಇದ್ದೀನಿ ಗೌರ್ಮೆಂಟು ನೀವು ಏನು ಇವತ್ತು ಕಾರ್ಯಕ್ರಮ ಪಾಪ ಒಂದು ಹತ್ತು ಜನ ಮಾತ್ರ ನೀವು ಪ್ರಾಮಿನೆಂಟ್ ಅವ್ರು ಕಾಣ್ತಾ ಇದ್ದೀರಿ ಇದೇನು ಸಿದ್ದರಾಮಯ್ಯವ್ರ ಮನೆ ಪ್ರೋಗ್ರಾಮ್ ಅಲ್ಲ ಡಿ ಕೆ ಶಿವಕುಮಾರ್ ಮನೆ ಪ್ರೋಗ್ರಾಮ್ ಅಲ್ಲ ಇಲ್ಲಾಂದರೆ ಸ್ ಕಿಶೋರದಲ್ಲ ಸಾಧು ಕೋಕಿಲ್ನ ಪ್ರೋಗ್ರಾಮ್ ಅಲ್ಲ ಇದು ಇಂಡಸ್ಟ್ರಿ ಪ್ರೋಗ್ರಾಮ್ ಇದು ಈ ಇಂಡಸ್ಟ್ರಿ ಪ್ರೋಗ್ರಾಮ್ಗೆ ಆ್ಯಕ್ಟ್ರುಗಳು ಪ್ರೊಡ್ಯೂಸರು ಡೈರೆಕ್ಟರ್ಗಳು ಕಲಾವಿದರು ಬರಲಿಲ್ಲ ಅಂತಂದರೆ ಯಾರು ಬರ್ತಾರೆ ನಾವು ಬೇಕಾದ್ರೆ ಜನ ಸೇರ್ಸೋದೇನು ಇಟ್ ಇಸ್ ನಾಟ್ ಎ ಬಿಗ್ ಥಿಂಗ್ ಇದು ಎಲ್ಲರಿಗೂ ಈಗ ಶಿವರಾಜ್ ಕುಮಾರ್ ಹೇಳಿದ್ರು ಇದು ನಮ್ಮನೆ ಹಬ್ಬ ಅಂತ ಹೇಳಿದ್ರು ಆ ಭಾವನೆ ಪ್ರತಿಯೊಬ್ಬ ಕಲಾವಿದರಿಗೆ ಪ್ರತಿಯೊಬ್ಬ ಎಕ್ಸಿಬಿಟ್ರಿಗೆ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೆ ಡೈರೆಕ್ಟ್ರಿಗೆ ಆ್ಯಕ್ಟ್ರಿಗೆ ಬರಲಿಲ್ಲ ಅಂತಂದರೆ ಏನು ಫಿಲಮ್ ಫೆಸ್ಟಿವಲ್ ಮಾಡಬೇಕು ಇವತ್ತು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಇವತ್ತು ಏನು ನಿನ್ನೆ ತಾನೇ ನಾನು ಎರಡು ರೌಂಡ್ ಮೀಟಿಂಗ್ ಆಯಿತು ನಿನ್ನೆ ತಾನೆ ಇಫಾನ ಇಲ್ಲಿ ಮಾಡಬೇಕು ಇಂಟರ್ನ್ಯಾಷನಲ್ ಫಿಲಮ್ ಅವಾರ್ಡ್ ಫಂಕ್ಷನ್ನ ಇಲ್ಲಿ ಮಾಡಬೇಕು ಅಂತೇಳಿ ಸೌತ್ ಇಂಡಿಯಲ್ಲಿ ಮಾಡಬೇಕು ಅಂತೇಳಿ ದೊಡ್ಡ ಚರ್ಚೆ ನಡೀತಾ ಇದೆ ಎಂಟೈರ್ ಟೀಮ್ ಬಂದಿತ್ತು ನನ್ನ ಹತ್ರ ನಾನು ಇನ್ನೊಂದು ರೌಂಡ್ ಮೀಟಿಂಗ್ ಆದಮೇಲೆ ನಮ್ಮ ಚೀಫ್ ಮಿನಿಸ್ಟರ್ಗೆ ಅದ್ರ ಬಗ್ಗೆ ಪ್ರೆಸೆಂಟ್ ಮಾಡ್ತೀನಿ ಬೆಂಗಳೂರಲ್ಲಿ ಮಾಡಬೇಕು ಲಾಸ್ಟ್ ಇಯರು ಅಬುದಾಬಿಲಿ ನಡೆದಿತ್ತು ಈ ಸತಿ ಎಲ್ಲ ಇಲ್ಲಿ ಬೆಂಗಳೂರಲ್ಲಿ ಮಾಡಬೇಕು ಅಂತ ಅವರೆಲ್ಲ ಯಾಕೆಂದರೆ ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ನೀವೆಲ್ಲ ಕೆಲವು ಕಲಾವಿದರೆಲ್ಲ ಒಳ್ಳೆ ಬಾಂಬೆಗಿನ್ನ ಬಾಲಿವುಡ್ಕಿನ್ನ ಸ್ವಲ್ಪ ದೊಡ್ಡದಾಗೆ ತೆಗೆದುಕೊಂಡು ಹೋಗಿದ್ದೀರಿ ಇದಕ್ಕೆ ನಿಮ್ದೆಲ್ಲ ಶ್ರಮ ಇದೆ ಎಲ್ಲ ಕೂಡ ಇದಕ್ಕೆ ನಾವು ಅಭಿನಂದಿಸ್ಬೇಕು ಇಡೀ ಭಾರತ ಇಂಡಿಯಾ ಬಾಲಿವುಡ್ ಆಲಿವುಡ್ ಬೋತ್ ಆರ್ ಲುಕಿಂಗ್ ಅಟ್ ಕರ್ನಾಟಕ ಇದು ನಿಮ್ಮೆಲ್ಲರ ಶ್ರಮದಿಂದ ನಿಮ್ಮ ಕಷ್ಟದಿಂದ ನಿಮ್ಗೆ ಯಾರು ಫೈನಾನ್ಸ್ ಕೊಡೋದಿಲ್ಲ ಅನ್ನೋದು ಗೊತ್ತಿದೆ ನನಗೆ ನಿಮ್ಮ ಫೈನಾನ್ಸು ಚಕ್ರ ಬಡ್ಡಿ ಬಡ್ಡಿ ಮೂರು ಪರ್ಸೆಂಟು ಮೂವತ್ತಾರು ಪರ್ಸೆಂಟು ಹಾಂ ಎಲ್ಲ ಬೇಕಾದಷ್ಟು ಕಷ್ಟ ಇದೆ ಅನ್ನೋದು ಕೂಡ ನನಗೆ ಅರಿವಿದೆ ಏನು ನಿಮಗೆ ನಮಗೇನು ಗೊತ್ತಿಲ್ಲ ಅಂತ ತಿಳ್ಕೊಳ್ಕೋಬೇಡಿ ಆದರೂ ಕೂಡ ಗೌರ್ಮೆಂಟು ಇದು ನಾವಲ್ಲ ಗೌರ್ಮೆಂಟ್ ಆಚಾರ ವಿಚಾರನ ಪ್ರಚಾರ ಮಾಡೋದು ಕೂಡ ನಿಮ್ಮ ಧರ್ಮ ನಿಮ್ಮ ಕಲೆ ಮುಖಾಂತರ ನಿಮ್ಮ ಸಿನಿಮಾದ ಮುಖಾಂತರ ನಿಮ್ಮ ಥಿಯೇಟ್ರ್ಗಳ ಮುಖಾಂತರ ಸಮಾಜ ಈಗ ನಾವು ಐದು ಗ್ಯಾರಂಟಿ ತಂದೋ ಎಂತಕ್ಕೆ ತಂದೋ ಐದು ಗ್ಯಾರಂಟಿ ಏನು ನಮ್ಮನೆ ಊಟಕ್ಕೆ ತಂದ್ವಾ ಇಲ್ಲ ಒಂದು ಪಾರ್ಟಿ ಅವ್ರಿಗೋಸ್ಕರ ತಂದುವಾ ಐವತ್ತಾರು ಸಾವಿರ ಕೋಟಿ ಕೊಟ್ಟಿದ್ದೀವಿ ಐವತ್ತಾರು ಸಾವಿರ ಕೋಟಿ ಬಸ್ಸಲ್ಲಿ ಓಡಾಡೋಕ್ಕಿರ್ಬೋದು ಕರೆಂಟ್ಗಿರ್ಬೋದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಕುಟುಂಬ ಇದಕ್ಕೆ ಶಕ್ತಿ ಸಿಗ್ಲಿ ಅಂತೇಳಿ ಯಾವುದೇ ಒಂದು ಮನೇಲಿ ಒಂದು ಟಿ ವಿ ಹಾಕ್ತವ್ರು ಈಗ ಟಿ ವಿಯವರು ಅಧ್ಯಕ್ಷರು ಈ ಟಿ ವಿಯವರು ಮುಖ್ಯಸ್ಥರು ಬಂದಿದ್ದಾರೆ ಒಂದು ಮುನ್ನ ಟಿ ವಿಯವರು ಇಲ್ಲಿ ನೋಡ್ತಾ ಇದ್ದೀನಿ ನಾನು ಅವ್ರಿಗೂ ಒಂದು ದೊಡ್ಡ ಇಲ್ಲಿ ಟಿ ಆರ್ ಪಿಗೆ ಭಾಳ ನಿಮ್ಮ ಸಿನಿಮಾಗಳು ಭಾಳ ಮುಖ್ಯ ಕಲೆ ಭಾಳ ಮುಖ್ಯ ಒಂದು ಗಂಟೆಯಲ್ಲಿ ಅಟ್ಲೀಸ್ಟ್ ಎರಡು ಗಂಟೆ ಆದರೂ ಕೂಡ ಜನ ಟಿ ವಿ ಮುಂದೆ ಕೂತಿರ್ತಾರೆ ನೀವೇನು ಪ್ರಶ್ ಪ್ರದರ್ಶನ ಮಾಡ್ತೀರಿ ನೀವೇನು ತಯಾರು ಮಾಡ್ತೀರಿ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ ಟಿ ವಿಲಾರು ನೋಡ್ತಾ ಇದ್ದಾರೆ ಈಗ ಲಾಸ್ಟ್ ಸೆವೆನ್ ಏಯ್ಟ್ ಮಂತ್ಸಿಂದ ಎಲ್ಲ ಥಿಯೇಟರ್ಗಳಲ್ಲಿ ಈಗ ಪಿ ವಿ ಆರ್ ಅವರು ಬಡ್ಗೆನೇ ಕೊಟ್ಟಿಲ್ಲ ಬಡ್ಗೆಕ್ಕೆ ಲಾಸ್ ಆಗ್ತಾಯಿದೆ ಒಳ್ಳೆ ಸಿನಿಮಾಗಳು ಇಲ್ಲ ಅಂತೇಳಿ ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಒಂದು ದೊಡ್ಡ ಈಗೇನು ಒಂದು ಗಂಟೆ ಒಂದು ಕಾಲು ಗಂಟೆಗೆ ಮೈಸೂರಿಗೆ ಹೋಗ್ಬೋದು ನೋ ಒಳ್ಳೆ ಜಾಗವನ್ನು ಕೂಡ ಮಾಡಿ ಒಂದು ಒಳ್ಳೆ ಸಿಟಿ ಮಾಡಬೇಕು ಅಂತೇಳಿ ಅಲ್ಲಿ ಈಗಾಗಲೇ ಅವರ ಸಂಕಲ್ಪ ಇದೆ ಬಹುಶಃ ಈ ಬಜೆಟ್ ಆದಮೇಲೆ ಒಂದು ಪ್ಲ್ಯಾನ್ ಸಬ್ಮಿಟ್ ಆಗಿತ್ತು ಆ ಪ್ಲ್ಯಾನು ಸರಿ ಇಲ್ಲ ಅಂಥೇಳಿ ಅವರೇ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ ಒಂದು ಕೂತ್ಕೊಂಡು ಅನೇಕ ಚರ್ಚೆ ಮಾಡಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಫಿಲಮ್ ಸಿಟಿ ಮಾಡಬೇಕು ಅನ್ನೋದು ಅವರ ಸಂಕಲ್ಪ ಇದೆ ಅದು ಕೂಡ ಮಾಡಲಿಕ್ಕೆ ಇವತ್ತು ಎಲ್ಲ ಹೊರಟಿದ್ದಾರೆ ತಮಗೆ ನಾವು ಕೇಳದಿಷ್ಟೇ ಹಿಂದೆ ಕೂಡ ಭಾಳ ದೊಡ್ಡ ದೊಡ್ಡ ಕಲಾವಿದರೆಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆದು ಹೋಗಿದ್ದಾರೆ ಮುಂದಕ್ಕೂ ಕೂಡ ಯಂಗ್ಸ್ಟರ್ಸ್ಗೆಲ್ಲ ಬೇಕಾದಷ್ಟು ಅವಕಾಶ ಇದೆ ಸ್ಕೋಪು ಲ್ಯಾಂಗ್ವೇಜು ಎಲ್ಲ ಇದ್ದ ಹಿಂದೆ ರಾಮನಗರದಲ್ಲಿ ಶೋಲೆ ನಡೆಸಿದಾಗ ಯಾರದು ಸಾಧ್ಯನಾ ಇಂಥದ್ದೆಲ್ಲ ಅಂತ ಕೂಡ ಹಿಂದೆ ನಲವತ್ತೈವತ್ತು ವರ್ಷದಿಂದ ಮಾತಾಡ್ತಿದ್ರು ಹಿಂಗೆಲ್ಲ ಇವತ್ತು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋಂಥ ಸಿರಿ ಸಂಪತ್ ಏನಿದೆ ಇಲ್ಲಿರೋಂಥ ಮಲ್ನಾಡು ಪ್ರದೇಶ ಏನಿದೆ ಚಿಕ್ಕಮಂಗ್ಳೂರ್ ಇರ್ಬೋದು ಕೂರ್ಗಿರ್ಬೋದು ನಮ್ಮ ಸೀಶೋರ್ ಇರ್ಬೋದು ಏನು ಕೋಸ್ಟಲ್ ಬೆಲ್ಟ್ ಇರ್ಬೋದು ಇಲ್ಲ ಉತ್ತರ ಕರ್ನಾಟಕದಲ್ಲಿರೋಂಥ ಗೋಲ್ಗಂಬಸ್ ಇರ್ಬೋದು ಬೇರೆ ಬೇರೆ ವಿಜಯನಗರದ ಎಂಪೈರ್ ಇರೋಂಥ ಸ್ಥಾನಗಳು ಎಂತೆಂಥ ಚಿತ್ರವನ್ನು ನೋಡೋಂಥ ತೋರಿಸುವಂಥ ಒಂದು ದೊಡ್ಡ ಅವಕಾಶ ಇದೆ ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಇದು ಈ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಥೀಮನ್ನ ಇಡೀ ದೇಶಕ್ಕೆ ಒಂದು ಕಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆಯ್ಕೆ ಮಾಡಿ ಕಳಿಸಿದ್ದಾರೆ ನಿಮ್ಗೆಲ್ಲ ಅಟ್ಲೀಸ್ಟ್ ಆಗಲಿ ಕಾರ ಕೂಡ ಇಂಥ ಕಾರ್ಯಕ್ರಮಕ್ಕೆ ಫಿಲಮ್ ಚೇಂಬರ್ ಅವರು ಅಕಾಡೆಮಿಯವರು ಅವ್ರಿಗೆಲ್ಲ ಸ್ವಲ್ಪ ನಂದು ವಾರ್ನಿಂಗ್ ಅಂತ ಇರಲಿ ರಿಕ್ವೆಸ್ಟ್ ಅಂತ ಇರಲಿ ಇಟ್ ಈಸ್ ನಾಟ್ ಮೈ ಪ್ರೋಗ್ರಾಮ್ ನನ್ನ ಕಾರ್ಯಕ್ರಮ ಅಲ್ಲ ಇದು ನಿಮ್ಮ ಕಾರ್ಯಕ್ರಮ ಹೇಮಾ ಚೌಧರಿ ಪಾಪ ಅವರು ಬಂದು ಕೂತಿದ್ದಾರೆ ಅವ್ರಿಗೆ ಕೇಂದ್ರ ಬರೀ ಇಪ್ಪತ್ತೈದು ಜನಕ್ಕೆ ಸಿನಿಮಾ ಬೇಕಾಗಿರೋದು ಇಪ್ಪತ್ತೆ ನಾವು ಯಾವ್ದಾರ ಸಂದರ್ಭದಲ್ಲಿ ಯಾವ್ದಾರ ಒಬ್ರು ಹಿಂಗೆ ಫಿಲಮ್ ಏನಾರು ಇಲ್ಲೆಲ್ಲ ತೆಗಿತಾವೆ ಅಂತಂದ್ರೆ ಯಾರು ಸರ್ಕಾರಕ್ಕೆ ಕೋಪರೇಟ್ ಮಾಡಲ್ಲ ಅಲ್ಲಿ ಪರ್ಮಿಷನ್ನೇ ಕೊಡ್ಬೇಡ ಅಂದ್ರೆ ಥಿಯೇಟ್ರೆ ಸಿನಿಮಾನೇ ನಡೆಯೋಲ್ಲ ಒಂದು ಶೂಟಿಂಗೇ ನಡೆಯಲ್ಲಪ್ಪ ನಮಗೂ ಗೊತ್ತಿದೆ ಎಲ್ಲ ಯಾರು ಗೆಲ್ಲೆಲಿನ ಟು ಬೋಲ್ಟ್ ಟೈಟ್ ಮಾಡ್ಬೇಕು ಅಂತ ಕೂಡ ನನಗೆ ನೋ ದಟ್ ಬಟ್ ಸ್ವಲ್ಪ ತಿಳ್ಕೊಳ್ಳಿ ಇರಲಿ ಗುಡ್ ಅಟ್ಲೀಸ್ಟ್ ನಿಮ್ಗೆಲ್ಲ ಅರ್ಥ ಆಗ್ತಾ ಇದೆಯಲ್ಲ ನಮ್ ಕಷ್ಟ ಅಂತ ಏನಿವೆ ಒಳ್ಳೇದಾಗ್ಲಿ ನಿಮಗೆಲ್ಲ ಶುಭ ಆಗಲಿ ಹದಿನಾರನೇ ಫಿಲಮ್ ಫೆಸ್ಟಿವಲ್ಲು ಭಾಳ ಚೆನ್ನಾಗಿ ಯಶಸ್ಸಾಗಲಿ ನೋಡೋಣ ಟೈಮ್ ಸಿಕ್ತು ಅಂತಂದರೆ ನಾನು ಹೋಗಿ ಯಾವುದಾದ್ರು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಆನಂದ ಪಡ್ತೀನಿ ಇಷ್ಟು ಮಾತ್ರ ಹಿಂದೆ ನಾನು ಟೂರಿಗೆ ಸಿನಿಮಾ ನಡೆಸುವಾಗ ಗಾಂಧಿನಗರದಲ್ಲಿ ನಾನು ಹೋಗಿ ಸಿನಿಮಾ ನೋಡಿಬಿಟ್ಟೆ ಡಬ್ಬ ಹಾಕ್ತಿದ್ದೆ ಡಬ್ಬ ಎತ್ಕೊಂಡೋಗಿ ಗಾಂಧಿನಗರಕ್ಕೆ ಬಸ್ ಸ್ಟ್ಯಾಂಡಿಗೆ ಹಾಕಿ ಎತ್ಕೊಂಡೋಗಿ ನಮ್ಮೂರಲ್ಲಿ ಬೀಳ್ತಿದ್ದು ಸತ್ಯ ರೀಶೆ ನಾನು ಸಿನಿಮಾನ ಹದಿನಾಲ್ಕು ಸತಿನೂ ಹದಿನೈದು ಸತಿ ನೋಡಿದ್ದೀನಿ ಹಿಂದೆ ಮದುವೆ ಆದ್ಮೇಲೆ ಮೈಸೂರಲ್ಲಿ ನಾನು ಕರ್ಕೊಂಡು ಕರ್ಕೊಂಡೋಗಿದ್ದೆ ಸತ್ಯ ನಾನು ತೋರ್ಸಕ್ಕೆ ನಾನು ಸೊ ಅಷ್ಟು ನಮಗೂ ಅಂದ್ರೆ ಈಗ ಏಜ್ ಗ್ಯಾಪ್ ಡಿಫ್ರೆನ್ಸ್ ಜಾಸ್ತಿ ಆಗೋಯ್ತು ಪಾಪ ಕಲಾವಿದನಾಗ ಗುರ್ಸೋದು ನಮಗೂ ಕಷ್ಟ ಆಗ್ಬಿಟ್ಟಿದೆ ಬಹಳ ಒಳ್ಳೊಳ್ಳೆಯರೆಲ್ಲ ಬರ್ತಾ ಇದ್ದಾರೆ ಅಂದ್ರೆ ಕಲೆ ಯಾರಪ್ಪನ ಆಸ್ತಿನೂ ಅಲ್ಲ ಯಾರು ಬೇಕಾದ್ರೂ ಎಷ್ಟು ಮಟ್ಟಕ್ಕೆ ಬೆಳೀಲಿಕ್ಕೆ ಭಗವಂತ ಅವಕಾಶ ಕೊಟ್ಟಿದ್ದಾರೆ